ಗವಿ ಸಿದ್ದೇಶ್ವರ ಸ್ವಾಮಿಗಳ ಚರಣಾನ ಚರಣಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲರ ಮಧ್ಯೆ ಜೀವನ ಸಾನ್ನಿಧ್ಯವನ್ನು ಚರಣಿಸುವಂಥ ಕನಕ ಗುರುಪೀಠದ ಪೀಠಾದೀಶ್ವರ ಅಂತ ಪರಮಪೂಜಿನ ನಿರಂಜನ ನಂದ ಮಹಾಸ್ವಾಮಿಗಳ ಅಡಗಾವಣೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಹರಬರು ಜನ್ಮೂರ್ತಿಗಳ ಪದಾರ್ವತೆಗಳಲ್ಲಿ ಭಕ್ತಿ ಪೂರ್ವಕವಾಗಿ ನಮ್ನೇಟ್ ಮಾಡಿ ಇಲ್ಲಿರುವಂತೆ ಎಲ್ಲ ಗಣ್ಯ ಮಾನ್ಯರೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರೇ ಅತ್ಯಂತ ಹೆಮ್ಮೆಯಿಂದ ಅಭಿಮಾನದಿಂದ ಇದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಈ ಭಾಗ್ಯ ನನಗೆ ಲಭ್ಯ ಆಗಿದೆ ಹೀಗಾಗಿ ಬಹಳ ಹೆಮ್ಮೆಯಿಂದ ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನಿಯಿಂದ ಈ ಕಾರ್ಯಕ್ರಮನ ನಾನು ಉದ್ಘಾಟನೆ ಮಾಡ್ತೇನೆ ಹೇಳಿಕೆ ಬಯಸ್ತಾ ಇದೇನೆ ಒಂದು ಮಾತ್ರ ಈ ಸಮಯದಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ ಈ ನಾಡಿನ ಜನತೆ ದಸರಾ ನೋಡಬೇಕು ದಸರಾದ ವೈಭವ ನೋಡಬೇಕು ಅನ್ನೋದಾದ್ರೆ ಮೈಸೂರಿಗೆ ಬರಬೇಕು ಒಂದು ಜಾತ್ರಾ ಮಹೋತ್ಸವದ ವೈಭವನ್ನ ಕಾಣಬೇಕು ಅಂತ ಹೇಳಿ ಬಯಸೋದಾದ್ರೆ ಬೇರೆ ದಾಡಿನ ಕೊಪ್ಪಳಕ್ಕೆ ಬರಬೇಕು ಈ ಅದ್ಭುತವಾದ ಕಾರ್ಯಕ್ರಮದ ವರ್ಷ ಮಧ್ಯ ನಿಮ್ಮೆಲ್ಲರ ಮಧ್ಯೆ ಇದ್ದು ಚಾಲನೆ ಮಾಡುವಂಥ ಭಾಗ್ಯವನ್ನು ಪರಮ ಪೂಜೆ ಶ್ರೀಗಳು ನಮಗೆ ತಿಳಿಸಿದರೆ ಭಾಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಶ್ರೀಗಳ ಅನುಮತಿ ಮೇರೆಗೆ ಎಲ್ಲ ಪೂಜೆಯ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡ್ತಾ ಇದೇವೆ ಎಲ್ಲರ ಎರಡು ಶರಣಾರ್ಥಿಗಳು ೇಶ್ವ ಜಾತದಲ್ಲಿ ನಮ್ಮ ನಗರಕ್ಕೆ ಎಲ್ಲ ರಾಜಕೀಯ ಗಣ್ಯ ನಾವೆಲ್ಲರೂ ಕೂಡ ಗಣಿತರ ರಥೋತ್ಸವದಲ್ಲಿ ಸ್ವಾಮಿ ನೋಡಿ ರಥೋತ್ಸವ ಚಾಲನೆ ಆಗಿದೆ ಒಂದು ಈ ಜನಸಾಗರವನ್ನು ನೋಡಿದರೆ ಇವತ್ತು ಉತ್ತರ ಭಾರತದಲ್ಲಿ ಪ್ರಯಾಗರಾಜ್ ಮಾಗಣ ನಡೀತಾ ಇದೆ ಉತ್ತರ ಭಾರತದಲ್ಲಿ ಭಾಗ ಸಮ್ಮೇಳನ ಅಂತಂದ್ರೆ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ತಪ್ಪಾಗಿತ್ತು ಕೊಪ್ಪಳ ಗವಿಸಿದ್ದನ ಒಂದು ತೂಕ ಆದರೆ ಇಲ್ಲಿ ಸೇರಿರ್ತಕ್ಕಂಥ ಭಕ್ತರ ಭಕ್ತರ ಭಕ್ತಿಯ ಒಂದು ತೂಕ ಅನ್ನುವಂಥದ್ದನ್ನು ನಾನು ಮನಗೊಳ್ಳಲಿಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನು ಹೇಳ್ತಾರೆ ಮಮ ಭಕ್ತಾಹ ಮಮ ಅಂತ ಭಕ್ತರು ನಮಗಿಂತ ದೊಡ್ಡವರು ಅನ್ನುವಂತಹ ಮಾತನ್ನು ಹೇಳ್ತಾರೆ ಗವಿಸಿದ್ದನ ಅಜ್ಜನ ಭಕ್ತಿಗೆ ನಿಮ್ಮೆಲ್ಲರ ಒಂದು ಭಕ್ತಿಯ ಒಂದು ದೊಡ್ಡ ತೂಕ ಒಂದು ಮೇಲ್ಗೈ ಆಗುತ್ತೆ ಅನ್ನುವಂತಹ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮನ್ನೆಲ್ಲರೂ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ನಾವು ನೋಡ್ತಾ ಇದ್ವಿ ಜಾತ್ರೆ ಪಕ್ಕದಲ್ಲ ಭಾಳ ದೊಡ್ಡ ಜಾತ್ರೆ ಆಗುತ್ತೆ ಅಂತ ಆ ಸ್ವಾಮೀಜಿಯವರು ಇವತ್ತು ಈ ಜಾತ್ರೆಯಲ್ಲಿ ಆ ಆಹ್ವಾನವನ್ನು ನೀಡಿ ನಿಮ್ಮನ್ನೆಲ್ಲರನ್ನು ನೋಡುವಂತಹ ಸೌಭಾಗ್ಯವನ್ನು ನಮಗೆ ತಲುಪಿಸ್ಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನಮ್ಮ ಮಾತಿಗೆ ನಮಸ್ಕಾರ ಪರ ಪೂಜ್ಯ ಕಾಕಡ್ಕಿ ಶ್ರೀಗಳು ಆಶೀರ್ವಚನದ ಮಾತುಗಳನ್ನು ಹೇಳಬೇಕು ಪೂಜ್ಯ ಗುರುದೇವರನ್ನ ಹೃದಯ ಧ್ಯಾನಿಸಿ ಪೂಜ್ಯ ದೇವರ ದೇವರ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಬಂಧಗಳನ್ನು ಸಲ್ಲಿಸಿ ಕೆಲವೊಂದು ಸಂದರ್ಭದಲ್ಲಿ ಮಾತಿಗಿಂತ ಮೌನವೇ ಭಾಳ ತೂಕ ಇರ್ತದೆ ನಿಮ್ಮನ್ನೆಲ್ಲ ನೋಡಿಬಿಟ್ಟರೆ ಎಲ್ಲರೂ ಎಂಥ ಭಕ್ತಿಯ ಸಾಗರ ಅನ್ನೋದು ಗೌರವ ನಿನ್ನೆಲ್ಲ ನೋಡಿ ಮಾತುಗಳೇ ಬರಲಾರ್ದಂಗೆ ಆಗ್ಯಾವ ಆದ್ದರಿಂದ ಮತ್ತೊಮ್ಮೆ ನಿನ್ನೆಲ್ಲ ಭಕ್ತಿ ಬರುವಂತ ಇನ್ನೊಂದು ಹೆಚ್ಚು ಹೆಚ್ಚು ಶಕ್ತಿ ಪಡೆಯುವಂತೆಯೇ ரோத்சே அனுமான ಹೃದಯದಲ್ಲಿ ಬರ್ತಕ್ಕಂತಹ ಒಂದು ಸಂತೋಷದ ಸಮಾರಂಭದ ಒಂದು ಬರ್ತಾ ಇದಕ್ಕೆ ಗೊತ್ತಾಗಿದೆ ಇದು ನವತ್ತು ಸೋಲಾಕ್ಷನ್ ಬರುವಂತಹ ಕರ್ನಾಟಕದ ಇತಿಹಾಸದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಇದು ಬಂಧಿಸಲಿಕ್ಕೆ ಅಸಲಭ್ಯವಾಗಿರ್ತಕ್ಕಂಥದ್ದು ಒಂದು ಮೃತೋತ್ಸವ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ನಾನು ಇಲಾಖೆ ಒಂದು ಪತ್ರಿಕೆಗೆ ತೇರುವ ಪದ್ಯವನ್ನು ಕೊಟ್ಟಿದ್ದೆ ಆಗಲೇ ಸಂಪರ್ಕವನ್ನು ಕೊಟ್ಟಿದ್ದೆ ಅದು ನನ್ನ ಕೈಗೆ ಪತ್ರಿಕೆ ಸೇರಿದ ಹಾಗಾಗಿ ಮತ್ತೆ ಕೂತ್ಕೊಂಡು ಬಂದ ಒಂದು ಎರಡು ನುಡಿಗಳು ಇವೆ ಬೆಳಗುತ್ತಿದೆ ಘೋಷಿಸಿದ್ದ ನಾಮ ಜ್ಯೋತಿ ಬೆಳಗೇ ಘೋಷಿಸಿದ್ದ ಜ್ಯೋತಿ ಎಲ್ಲೆಡೆ ಪಸರಿಸಿದ ದಾಸೋಹನ ಕೀರ್ತಿ ಎಲ್ಲೆಡೆ ಪ್ರಸರಿಸಿದೆ ದಾಸೋಹದ ಕೀರ್ತಿ ಗೋಶಿದ್ದನ ರಥೋತ್ಸವ ಗೋಶಿದ್ದನ ರಥೋತ್ಸವ ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ ಗೋಶಿದ್ದನ ರಥೋತ್ಸವ ಗೋಶಿದ್ದನ ಗೋಸಿದ್ದ ಶ್ರೀ ಮಾತೃಮಯಿ ಕರುಣ್ಯ ಮೂರ್ತಿ ಗೋಸಿದ್ಧ ಶ್ರೀ ಮಾತೃಮಯಿ ಕರುಣ್ಯ ಮೂರ್ತಿ ತ್ರಿಭುವನಕ್ಕೆ ಪ್ರೀತಿ ತ್ರಿಭುವನಕ್ಕೆ ಪ್ರೀತಿ काय काय लोकोदारक काोकोदारक का प्र नायक सिद्धायक भौरोग वैद्य प्र नायक भक्तोद्धारक भक्तोद्धारक गौशिध बुद्ध

ಬೇರೆ ಕಡೆ ಆರಾಧ್ಯ ದ್ರೈವ ಪ್ರವಿಸಿದ್ಧರಲ್ಲಿ ಭಕ್ತಿಯ ಪರಿಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ ಇದೊಂದು ಮಹಾಕುಂಭ ಮೇಳ ದಕ್ಷಿಣ ಭಾರತದ ಮಹಾಕುಂಭ ಮೇಳ ಇದು ಅದ್ಭುತವಾಗಿರ್ತಕ್ಕಂಥದ್ದು ಪ್ರತಿ ವರ್ಷವೂ ಕೂಡ ಪೂಜ್ಯ ಅಪ್ಪಾಜಿಯವರು ಅದ್ಭುತವಾದಂತಹ ಸಾಮಾಜಿಕ ಕಾರ್ಯಗಳ ಜೊತೆಗೆ ಇಂತಹ ಜನಸ್ತೋಮವನ್ನು ಸೇರಿಸಿ ನಮ್ಮೆಲ್ಲರಿಗೆ ಅಧ್ಯಾತ್ಮದ ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂತಹ ಸೇವೆಯನ್ನು ಆ ಗವಿಸಿದ್ದೇಶ್ವರನ ಆಶೀರ್ವಾದದಿಂದ ನಾವೆಲ್ಲರೂ ಪಡ್ಕೊಂಡು ಬರ್ತಾ ಇದ್ದೇವೆ ನಮ್ಮೆಲ್ಲರಿಗೂ ಹೆಮ್ಮೆ ಉತ್ತರ ಭಾರತದ ಮಹಾ ಮುಖ ಮೇಳ ಅದು ನಮ್ಮ ದಕ್ಷಿಣ ಕರ್ನಾಟಕದ ಕೊಪ್ಪಳದಲ್ಲಿ ನಡೀತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ ಜೋರಾದ ಘೋಷಣೆಯೊಂದಿಗೆ ಗವಿಸಿದ್ದೇಶ್ವರ ಮಹಾರಾಜಗಿ ಗೋಚರ ಗವಿಸಿದ್ದೇಶ್ವರ ಮಹಾರಾಜಕಿ ಗವಿಸಿದ್ದೇಶ್ವರ ಮಹಾರಾಜಕಿ ಗವಿಸಿದ್ದೇಶ್ವರ ಮಹಾರಾಜಕಿ ಬಹುಶಃ ಸಾಗರಗಳನ್ನು ನಾವು ನೋಡಿದ್ದೇವೆ ಸಪ್ತ ಸಾಗರಗಳಲ್ಲಿ ಆ ಸಪ್ತ ಸಾಗರನ್ನು ಮೀರಿಸುವಂತ ಇನ್ನೊಂದು ಸಾಗರ ಅಂತಂದ್ರೆ ಅದು ಕೊಪ್ಪಳದ ಭಕ್ತಿಯ ಸಾಗರ ಎನ್ನುವಂಥದನ್ನು ನಾವು ಈ ಮುಖಾಂತರ ಹೇಳಬೇಕಾಗ್ತದೆ ಬಹುಶಃ ಕೊಪ್ಪಳದ ಅಭಿನವ ಕವಿಸಿದ್ದ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಜನರನ್ನ ಭಕ್ತರನ್ನ ಯಾವ ಒಳಗೆ ಅವರು ಒಪ್ಪಿಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಕೇಳಿದ್ರೆ ಇವನಾರವ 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 ಎಂದಿಸಿದಾರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೂ ರೂಪಾದಿ ಒಳಗೆ ಈ ಸಮಾಜದೊಳಗೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡಿರ್ತಕ್ಕ ಅಪ್ಪಿಕೊಂಡಿರ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಅಂತಾರೆ ಅಭಿನವ ಗವಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂಥ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಈ ನಾಡು ಜಗತ್ತು ಏನು ಅಪ್ಪಿಕೊಂಡಿದೆಯಲ್ಲ ನಿಜವಾಗಿಯೂ ಕೂಡ ಇದು ರಥೋತ್ಸವ ಇದು ಕೊಪ್ಪಳ ಇದು ಕೊಪ್ಪಳದೊಳಗೆ ಜನರ ಸಪ್ ವ್ಯಾಪ್ತದೆ ಅನ್ನುವುದನ್ನು ಜೋರಾದ ಜಪಾನ ಮುಖಾಂತರವಾಗಿ ನಾವು ಅವರಿಗೆ ಅಭಿನಂದನೆಯನ್ನ ದೀರ್ಘ ನಮಸ್ಕಾರಗಳನ್ನು ಸಲ್ಲಿಸಬೇಕಾಗ್ತದೆ ಆ ನಿಟ್ಟಿನೊಳಗೆ ದೇಶಗಳಲ್ಲಿ ನಡೆಯುವಂತಹ ಕುಂಭ ಮೇಳ ಎಲ್ಲಾದರೂ ಇರ್ತಾ ಇದ್ದಾರೆ ಅದು ಕೊಪ್ಪಳದ ಮಹಾನಗರದಲ್ಲಿ ಭಕ್ತರ ಕುಂಭಮೇಳವನ್ನು ನಾವು ನೋಡುವಂತ ಸೌಭಾಗ್ಯವನ್ನ ಕೊಟ್ಟಿರ್ತಕ್ಕಂಥ ಅಭಿನವ ಗವಿಸ್ತೇಶ್ವರ ಮಹಾಸ್ವಾಮಿಗಳವರು ಇವತ್ತ ಅವರ ಆಶೀರ್ವಚನ ಅವರ ಮಾತು ಸರಳ ವಿರಳ ಅಂತ ಸರಳ ವಿರಳವನ್ನ ನಾವು ಈ ಜಗತ್ತಿಗೆ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಕಾಯಕ ಯೋಗಿ ಬಹುಶಃ ಪ್ರಾಣವಾದ ಯಾರು ಅವರು ಅಭಿಯಾನ ಅಂತ ಅದ್ಭುತವಾಗಿರ್ತಕ್ಕಂಥ ಭಕ್ತರಲ್ಲ ಮತ್ತು ಸರಳವಾಗಿ ಎಲ್ಲರನ್ನೂ ಬಂದ ತಕ್ಷರವೇ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತಹ ಪೂಜ್ಯರು ಅಂತಹ ಪೂಜ್ಯರು ಈ ನಾಡಿಗೆ ಸಿಕ್ಕಿರುವುದು ಗುರುಪಾಡುವಂತ ಮಾತನ್ನ ಈ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಈ ಜಾತ್ರೆ ಭಕ್ತರ ಭಕ್ತಿಯಿಂದ ಇಳಿಯುವಂತ ಏಕೈಕ ಜಾತ್ರೆ ಅದು ಕೊಪ್ಪಳ ಜಾತ್ರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಈ ಜಾತ್ರೆಯ ಮುಗಿದ ತಕ್ಷಣವೇ ಆ ಕಲಿಯನ್ನು ಒಂದು ವೇದಿಕೆಯಲ್ಲಿ ಅಲ್ಲಿ ನೋಡಿದ್ರೂ ಕೂಡ ಇಂತಹ ವೇದಿಕೆ ಕಡೆಯೇ ಅದು ಭಕ್ತಿಯ ಭಕ್ತರ ವೇದಿಕೆಯಲ್ಲಿ ಅಭಿನವ ಭವಿಷ್ಯೇಶ್ವರ ಮಹಾಸ್ವಾಮಿಗಳು ಅನ್ನುವಂಥದನ್ನ ಎಲ್ಲ ಅನಂತೇವೆ ಅವರು ಚರುಳ್ಳಿ ಗವಿ ಅಭಿನವ ಗವಿ ಸಿದ್ದೇಶ್ವರ ಮಹಾರಾಜಿಕೆ ಪರಮ ಪೂಜ್ಯ ಅಭಿನವ ಗವಿ ಸ್ವಾಮೀಜಿ ಅವರ ದಿವ್ಯ ಸಂವಿಧಾನಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಪರಮ ಪೂಜನೀಯ ವೇದಿಕೆಯ ಮೇಲೆ ಆಶೀಲರಾಗಿರುವಂತಹ ಸಮಸ್ತ ಪೂಜ್ಯರಿಗೂ ಹಾಗೂ ಅಭೂತಪೂರ್ವವಾಗಿ ಜರುಗುತ್ತಿರುವ ಈ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಮಸ್ತ ಸದ್ಭಕ್ತ ಮಂಡಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತು ಈ ಸಂದರ್ಭದಲ್ಲಿ ಈ ಜಾತ್ರೆಯ ವೈಭವವನ್ನು ನೋಡಲಿಕ್ಕೆ ಬಹುತೇಕ ನಮ್ಮ ಎಲ್ಲರ ಈ ಎರಡೆರಡು ತಂಡಗಳು ಸಾಲುವುದಿಲ್ಲ ಭಗವಂತ ನನಗೆ ಏನ್ ಅಂದ್ರೆ ಈ ಜಾತ್ರೆಗೆ ಬಂದಾಗ ಬಹುತೇಕ ನಮ್ಮ ಭಾರತಕ್ಕೂ ಭೂಮಿಯಲ್ಲಿ ಅಷ್ಟೇ ಅಲ್ಲ ಜಗತ್ತಿನ ಎಲ್ಲಾ ನದಿಯೊಳಗೆ ನಾವೇನು ಆ ಪುಣ್ಯ ಬರ್ತದ ಆ ಭಕ್ತಿ ನೋಡ್ಬೇಕಂತೇಳಿ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮಕ್ಕೆ ಹೋಗ್ತೀವಿ ನಮ್ಮ ಕೃಷ್ಣೇನ ಮುಳುಗಿಕ್ಕೂ ಹೋಗ್ತೀವಿ ಎಲ್ಲ ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತೀವಿ ಮೊದಲು ಏನ್ ಅನಿಸ್ತದಂದ್ರ ಎಲ್ಲಾ ನದಿ ತೀರ್ಥಕ್ಷೇತ್ರ ಸ್ನಾನ ಮಾಡಿ ಬಂದಾಗ ಏನು ಪುಣ್ಯ ಬರ್ತಾರೆ ಅಂತ ಭಾವಿಸ್ಕೊಂಡಿದೀವಿ ಬಹುತೇಕ ಎಲ್ಲಾ ನಿಂತು ಬರುವಂತಹ ಗವಿ ಸಿದ್ದೇಶ್ವರಿ ಜಾತ್ರೆಗೆ ಮಾತ್ರ ಅಷ್ಟೇ ಅಲ್ಲ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಎಲ್ಲ ಎಲ್ಲಾ ನಾವು ದರ್ಶನ ಮಾಡ್ಕೊಂಡು ಬಂದಿವಿ ಇವತ್ತು ಎಲ್ಲರ ಪಾದ ಇವತ್ತು ಗವಿ ಸಿದ್ದೇಶ್ವರಿ ಸನ್ನಿಧಿಯೊಳಗ ಅದಾವು ಇವತ್ತು ಬಾರ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದು ಮತ್ತು ನಮ್ಮ ದೇಶ್ವರ ಜಾತ್ರೆಯನ್ನು ನೋಡಿದ್ರೆ ಆ ಬಾಲ ಜಾತಿಯನ್ನು ದರ್ಶನ ಮಾಡುವಷ್ಟು ಫಲ ಇವತ್ತು ನಮ್ಗೆ ಸಿಗ್ತಾರ ಅಷ್ಟೇ ಅಲ್ಲ ನಮ್ಮ ಅಭಿನವ ದಿವೇಶ್ವರ ಸ್ವಾಮಿ ಜೊತೆ ನೋಡಿದಾಗ ಏನ್ ಅನಿಸ್ತದ ಅಂತಂದ್ರ ಸಾಕ್ಷಾತ್ ಸ್ವಾಮಿ ವಿವೇಕಾರ ಅಂತ ಅನ್ನಿಸ್ತದ ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರು ಸಂತರು ಸಂತರಂದ್ರೆ ಬಹಳ ಪ್ರೇಮ ಇಟ್ಕೊಂಡು ಸರ್ವೇ ಜನ ಹಸಿನೋ ಬಂತು ದಯವೇ ಧರ್ಮದ ಮೂಲ ಎಂಬ ತತ್ವವನ್ನು ಯಾರು ಮೈಗೂಡಿಸಿಕೊಂಡು ಲೋಕದ ಯುದ್ಧಕ್ಕಾಗಿ ಜೀವನ ಮಾಡಿಕೊಂಡು ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರ ಅವತಾರ ತಾಯಿ ಬಂದಿದ್ದಾರೆ ಅವರ ಅವರೆಲ್ಲರ ಸ್ವರೂಪವೇ ಅಭಿನಯ ತಿಳಿಸಿದ್ದೇನ ಮಹಾಸ್ವಾಮಿ ಅವರು ಅಷ್ಟೇ ಅಲ್ಲ ನೀವೇನು ಭಕ್ತಾದಿಗಳು ಕೂಡಿದೀರಲ್ಲ ಇವತ್ತು ಜಗತ್ತಿನೊಳಗೆ ಎಷ್ಟು ಜನ ಭಕ್ತಿ ಆಗಿ ಹೋಗಿದ್ದಾರೆ ಅವರೆಲ್ಲರ ಸ್ವರೂಪದಿಂದ ಪ್ರೇಮ ಭಾವದಿಂದ ಇವತ್ತು ಈ ಭಕ್ತಿಯನ್ನು ನೋಡಲಿಕ್ಕೆ ಬಂದಿದ್ದೀರಲ್ಲ ನಿಮ್ಮ ಭಕ್ತಿಗೆ ಸರಿಸಾಟಿಯಿಂದ ಜೈಸಿಂಗ್ ಜಯೇಶ್ವರ ಕೃಪೆ ನಮ್ಮ ನಾಡಿನ ತುಂಬಾ ನಮ್ಮ ನಾಡಿನ ಜನತೆಗೆ ಬಹಳ ಅವಶ್ಯಕತೆ ಇದೆ ಅವರು ಕಾರುಣ್ಯ ದೃಷ್ಟಿಯಿಂದ ನೋಡ್ತಾರ ತಾಯಿಯ ದೃಷ್ಟಿಯಿಂದ ನೋಡ್ತಾರ ಇವತ್ತು ಅವರು ಮಾಡಿರುವಂತಹ ಕಾರ್ಯಗಳು ಬಹಳ ಅದ್ಭುತವಾದಂತ ಕಾರ್ಯ ಇವತ್ತು ಸ್ವಾಮೀಜಿ ಅವ್ರು ಹೇಳ್ತಾರ ಅವ್ರ ಮಾತುಗಳು ನನಗೆ ಪ್ರತಿ ಕ್ಷಣ ಕ್ಷಣ ನೆನಪು ಬರ್ತಾವ ನನ್ನ ಮಠದಲ್ಲಿ ನನ್ನ ಫೋಟೋ ಈ ಆಗಿರಂತೆ ಯಾರೋ ಕೇಳಿದ್ರಂತ ಅವ್ರು ಹೇಳಿದ್ರು ಮಠದಲ್ಲಿ ಮಠದಲ್ಲಿ ಯಾರ ಫೋಟೋ ಇರ್ಬೇಕಂತಂದ್ರ ಮಾಲಕರ ಫೋಟೋ ಇರ್ಬೇಕು ನನ್ನ ಗುರುಗಳು ಮಾಲಕರಿದ್ದಾಗ ಅವ್ರ ಫೋಟೋ ಅಷ್ಟೇ ನನ್ನ ಫೋಟೋ ಮಾಡ ಮಹಾತ್ಮ ಯಾರಾದ್ರಿಂದ ಅಭಿನವ ಗವಿ ಸ್ವಾಮಿಗಳು ಇವತ್ತು ಬಹಳ ತ್ಯಾಗ ಭಾವದಿಂದ ಇಷ್ಟೆಲ್ಲ ವೈಭವ ನಡೀತಿದ್ರು ಅದು ಗುರುಗಳ ಶಕ್ತಿಯಿಂದ ಆ ಪರಮ ಪೂಜ್ಯರ ಶಕ್ತಿಯಿಂದ ನಡೀತಾ ಇದ್ರು ಕೂಡ ಕಿಂಚಿತ್ತು ಅಹಂಕಾರ ಭಾವನೆ ಇಲ್ಲದೆ ಸದಾ ವಿನೀತರಾಗಿ ಏನಿಲ್ಲ ಎಲ್ಲ ಗವಿಶಿದ್ದ ಪ್ರಕೃಪೆಯಿಂದ ಇದು ನಡೀತದೆ ಅಂತೇಳಿ ಹೇಳುವಂತಹ ಏಕೈಕ ತ್ಯಾಗವಂತ ಅಪರೂಪದ ಸ್ವಾಮೀಜಿಯವರು ಯಾರಂದ್ರೆ ಅಭಿನವ ಗವಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂಥ ಮಹಾಸ್ವಾಮೀಜಿಯವರನ್ನ ಅಂತ ಈ ಪರಂಪರೆಯನ್ನ ಅಂತ ಈ ಮಠದ ವೈಭವವನ್ನ ಅಂತ ಮಠದ ಭಕ್ತರನ್ನ ಕಾಣುವಂತಹ ನಾವಲ್ಲಿ ಈಗ ಭಕ್ತಿಯನ್ನು ನೋಡುವಂತವ್ರೆ ನಾಗದ ಅಂತ ನಾನು ಬಯಸಿಕೊಂಡಿದ್ದೀನಿ ಪೂಜ್ಯರ ಸೇವೆ ಅನನ್ಯ ನಮ್ಮ ನಾಡಿಗೆ ಇವತ್ತು ಸಾವಿರಾರು ಜನ ಪೂಜ್ಯರ ಇದಾರೆ ಆದ್ರೆ ಎಲ್ಲರಿಗೂ ಮಾದರಿ ಆಗುವಂತಹ ಸ್ವಾಮೀಜಿ ಅವರು ಜಗತ್ತಿಗೆ ಮಾತು ಮಾದರಿ ಆಗುವಂತಹ ಸ್ವಾಮೀಜಿ ಕೊಟ್ಟಿದ್ದು ಯಾವ್ದಂತಂದ್ರ ನಮ್ಮ ಕೊಬ್ಬರದ ಗವಿಮಠ ಇವತ್ತು ನಮ್ಮ ಜಗತ್ತಿನ ಸ್ವಾಮಿಗುಲಕ್ಕೆ ಒಂದು ಗೌರವ ತಂದು ಕೊಟ್ಟಿದೆ ಸ್ವಾಮೀಜಿ ಶ್ರೀಮತ್ತು ಇವತ್ತು ಹೆಚ್ಚಾಗುತ್ತಿದೆ ಪರಮ ಪೂಜಾ ಪೂಜೆಯಿಂದ ಈ ಮಠದ ಪರಂಪರೆ ಇವತ್ತು ನಮ್ಮ ನಾಡಿನ ಅಧ್ಯಾತ್ಮದ ಶಿಕ್ಷೆ ಶೈಕ್ಷಣಿಕವಾದಂತಹ ಒಂದು ಕ್ರಾಂತಿಯನ್ನ ಮಾಡಿದೆ ಮತ್ತು ದಾಸೋಹ ಬಹುತೇಕ ಹನ್ನೆರಡನೇ ಶತಮಾನದಲ್ಲಿ ನಾವು ಯಾರು ದಾಸೋಹ ನೋಡಿಲ್ಲ ಇವತ್ತು ದಾಸೋಹ ವ್ಯವಸ್ಥೆಯನ್ನು ನೋಡಿದ್ರ ಹನ್ನೆರಡನೇ ಶತಮಾನ ಬಸವಣ್ಣನವರ ದಾಸೋಹನ ಇಲ್ಲಿ ಅಂತ ಅನಿಸ್ತಾರ ಅಂತ ಅದ್ಭುತವಾದ ದಾಸೋಹ ವ್ಯವಸ್ಥೆ ಈ ಪರಂಪರೆ ನಮ್ಮ ನಾಡಿನೊಳಗು ಹುರಿಬೇಕು ಬೆಳಿಬೇಕು ಪರಮ ಆಶೀರ್ವಾದ ನಮ್ಮ ನಾಡಿನ ತುಂಬ ಜಗತ್ತಿನ ಜನರಿಗೆಲ್ಲ ಆಗಬೇಕು ಅಂತ ಹೇಳಿ ನನ್ನೆರಡು ತೊಡಗ ತೊಗಲ ಗುರಿಯಲ್ಲಿ ಗವಿ ಕಲ್ಪನೆ ಅರ್ಪಣೆ ಮಾಡುತ್ತೇವೆ 好的。 कविश देशवर महाराज की जय शिवशांत शिवयोगी महाराज की मरिशांत मरीशांत शिवयोगी महाराज की जय अभी दबा कविश देशवर महाराज की जय